ನಮಸ್ಕಾರ ಸ್ನೇಹಿತರೆ, ದ್ವಿತೀಯ ಬಿ ಎ ಮತ್ತು ಬಿ ಕಾಮ್ ಕನ್ನಡ ಭಾಷಿಕದ ಕೆಲವೊಂದು ಲೆಸನ್ಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ಇಲ್ಲಿ ನಾವೀಗ ನೋಡ್ತಾ ಇರೋದು ಧರೆಗೊಬ್ಬ ದಾನಶೂರ ಕರ್ಣನೆಂದಾದ ಪರ್ವ. ಇದು ಜನಪದ ಮಹಾಭಾರತವಾಗಿದೆ. ಇದನ್ನು ಯಾವುದೇ ಒಬ್ಬರು ಕವಿ ಬರೆದದ್ದು ಅಲ್ಲ. ಇದು ಘಟಕ ನಾಲ್ಕರಲ್ಲಿ ಬರ್ತದೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ನೋಡೋಣ ಪಠ್ಯ ವಿಶ್ಲೇಷಣೆ. ಮೂಲ ಮಹಾಭಾರತದಲ್ಲಿರುವ ರೀತಿಯಲ್ಲಿಯೇ ಕರ್ಣ ಪರ್ವ ಕಥನವು ನಡೆಯುತ್ತಾ ಹೋಗಿದೆ. ದ್ರೋಣರ ಅಸಹಜ ಸಾವಿನ ನಂತರ ಅಶ್ವತ್ಥಾಮ ತನಗೆ ಪಟ್ಟ ಕಟ್ಟಲು ಕೇಳುತ್ತಾನೆ. ಈಗಾಗಲೇ ದ್ರೋಣರ ವಿಷಯದಲ್ಲಿ ಆಗಿದ್ದ ಆಘಾತವನ್ನು ಮತ್ತೊಮ್ಮೆ ಅನುಭವಿಸಲು ದುರ್ಯೋಧನ ಸಿದ್ಧನಿರಲಿಲ್ಲ. ಅದಕ್ಕೆಂದೇ ಹದಿನಾಲ್ಕು ಲೋಕ ಸಿಕ್ಕುವುದಾದರೂ ನಿನ್ನ ಸಹಾಯ ಬೇಡವೇ ಬೇಡ ಎಂದು ಬಿಡುತ್ತಾನೆ. ಅದಕ್ಕೆ ಅಶ್ವತ್ಥಾಮ, ಕರ್ಣ ಪಾಂಡವರನ್ನು ಗೆದ್ದರೆ ನಾನು ಬ್ರಾಹ್ಮಣತನವನ್ನೇ ಬಿಟ್ಟು ನೀಚತನದ ಅಭ್ಯಾಸಕ್ಕಿಳಿಯುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಇದೇ ರೀತಿಯ ವರ್ಣನೆಗಳು ಪಂಪನಲ್ಲೂ ದೊರೆಯುತ್ತದೆ. ಧರ್ಮಕ್ಕೆ ವಿರುದ್ಧವಾದ ಆದರೆ ರಾಕ್ಷಸ ಧರ್ಮಕ್ಕೆ ಪರವಾದ ಇರುಳ ಕಾಳಗದಲ್ಲಿ ಘಟೋತ್ಕಜನು ಕರ್ಣನಿಂದ ಸಾಯುತ್ತಾನೆ. ಶಿಷ್ಟ ಮಹಾಭಾರತದಲ್ಲಿರುವಂತೆ ಶಲ್ಯ ಸಾರಥ್ಯದ ಪ್ರಸಂಗ ಇಲ್ಲಿಯೂ ಇದ್ದು ಮತ್ತೆ ಕುಲದ ಪ್ರಶ್ನೆ ಏಳುತ್ತದೆ. ಭೀಮ ಎಲ್ಲ ಮಹಾಭಾರತಗಳಲ್ಲಿರುವಂತೆ ದುಶ್ಯಾಸನನ ಸಂಹಾರ ಮಾಡುತ್ತಾನೆ. ದ್ರೌಪದಿ ತಿಗಳರನ್ನು ಕರೆಸಿ ಕರಗವನ್ನು ಹೊತ್ತು ನಡೆಯುವುದು ಇಲ್ಲಿ ವಿಶೇಷವೆನಿಸುತ್ತದೆ. ಕರ್ಣನನ್ನು ನೋಡಿದ ಅರ್ಜುನನ ಕರುಳು ಬಾಧಿಸಿ ಅವನ ಹಿನ್ನೆಲೆಯನ್ನು ಕೇಳಿದಾಗ ಕೃಷ್ಣ ಡಂಬಕಾಸುರನ ಕವಚದ ಕಥೆಯನ್ನ ಹೇಳಿ ಮುಗಿಸಿಬಿಡುತ್ತಾನೆ. ಕರ್ಣ ಸರ್ಪಾಸ್ತ್ರ ಬಿಟ್ಟು ಅದು ಹಿಂದುರಿದಾಗ ಹೊಡೆಯುವುದು ಬಿಡೋದು ನನ್ನ ಇಷ್ಟ ಎನ್ನುವುದು, ಅದಕ್ಕೆ ಪ್ರತಿಯಾಗಿ ಶಲ್ಯ ರಥವನ್ನು ಹೂಳುವಂತೆ ತುಳಿಯುವುದು ಅನುಚಿತ ವರ್ತನೆಗಳೆನಿಸಿಬಿಡು ಬಿಡುತ್ತದೆ. ಇನ್ನು ಕರ್ಣನ ಅವಸಾನದ ಸಂದರ್ಭದಲ್ಲಿ ಕೃಷ್ಣ ಕರ್ಣನ ಎದೆಯ ಅಮೃತ ಕಲಶವನ್ನು, ಕರ್ಣ ಕುಂಡಲಗಳನ್ನು ದಾನವಾಗಿ ಕೇಳುತ್ತಾನೆ. ಅದನ್ನು ಕೊಟ್ಟಾಗಲೇ ಕರ್ಣನ ಮರಣವಾಗಿರುತ್ತದೆ. ನಿಮಿತ್ತವೆಂಬಂತೆ ಅರ್ಜುನನ ಬಾಣ ಪ್ರಯೋಗ ಮಾಡುತ್ತಾನೆ. ಇಲ್ಲೆಲ್ಲ ಭಗವಂತನ ಲೀಲೆಯ ನಂಬಿಕೆ, ಕರ್ಣ ಪರಮಾತ್ಮನಲ್ಲಿ ಸೇರಿದ್ದ ಎನ್ನುವುದರ ಹಿಂದೆ ಕರ್ಣನಿಗೆ ಕೊನೆಯಲ್ಲಾದರೂ ಒಳ್ಳೆಯದಾಗಲಿ, ಮುಕ್ತಿ ಸಿಗಲಿ ಎನ್ನುವ ಗಾಯಕನ ಅಥವಾ ಪರಂಪರೆಯ ಆಶಯ ಎದ್ದು ಕಾಣುತ್ತದೆ. ಕೊನೆಯಲ್ಲಿ ಬರುವ ಕುಂತಿ ಇದ್ದಕ್ಕಿದ್ದಂತೆ ಕರ್ಣನಾರು ಎಂದು ಹೇಳುವುದು, ಅದಕ್ಕೆ ಹೆಂಗಸರ ಬಾಯಿಯಲ್ಲಿ ಗುಟ್ಟು ನಿರ ನಿಲ್ಲದಿರಲಿ ಎನ್ನುವುದು ಒಂದು ರೀತಿಯಲ್ಲಿ ಅಸಹಜವೆನಿಸಿದರೂ ಕೂಡ ಗ್ರಾಮೀಣ ಸಂಸ್ಕೃತಿಯ ಅಭಿಪ್ರಾಯವಾಗಿಯೇ ಮೂಡಿಬಂದಿದೆ. ಗ್ರಾಮೀಣ ಭಾಷೆಯ ಸೊಬಗು, ಸಹಜತೆ, ಸರಳತೆ, ಸುದೃಢ ಕಥಾಹಂದರವಿರುವ ಕರ್ಣಪರ್ವ ಎಲ್ಲ ಮಹಾಭಾರತಗಳಲ್ಲಿರುವಂತೆ ಇಲ್ಲಿಯೂ ಸುಂದರವಾಗಿ ಮೂಡಿಬಂದಿದೆ. ಇಲ್ಲಿ ಬರುವ ಕಠಿಣ ಪದಗಳು ಮತ್ತು ಅದರ ಅರ್ಥ. ಸೆಲೀರ ಅಂದರೆ ಶರೀರ, ಜ್ಞಾನಿ ಅಂದರೆ ಜ್ಞಾನಿ, ವಮುಸ ಅಂದರೆ ವಂಶ, ಸಿನೇಹಿತ ಅಂದರೆ ಸ್ನೇಹಿತ, ಪ್ರಾಂತ ಅಂದರೆ ಶಪಥ, ಶಿಯೋಧ ಅಂದರೆ ಸುಯೋಧನ, ನರುಕು ಅಂದರೆ ಪುಡಿಮಾಡು, ಘಟ ಅಂದರೆ ದೇಹ, ಸಿರುಸ ಅಂದರೆ ತಲೆ ಅಥವಾ ಶಿರ, ಕುದ್ರು ಅಂದರೆ ಕುದುರೆ, ಈಣೆ ಅಂದರೆ ವೀಣೆ, ರಾಕ್ಷ ಅಂದರೆ ರಾಕ್ಷಸ, ದುಸ್ವಾಸನ ಅಂದರೆ ದುಶ್ಯಾಸನ, ಇಳ್ಳು ಅಂದರೆ ಇರುಳು, ಬೋಕ್ಷ್ಯ ಅಂದರೆ ಬೊಗಸೆ, ಹತ್ತೆ ಅಂದರೆ ಹತ್ತಿಯೆ, ಸೆನ್ಸೆ ಅಂದರೆ ಸಂಶಯ, ಸಮ್ಮಾರ ಅಂದರೆ ಸಂಹಾರ, ಸಾಹ್ಯ ಅಂದರೆ ಸಹಾಯ, ದ್ರೋಹಿ ಅಂದರೆ ದ್ರೋಹಿ, ಚೆಂಚು ಅಂದರೆ ಸಂಚು. ಸಾರಾಂಶ ನೋಡೋಣ. ಯುದ್ಧದಲ್ಲಿ ದ್ರೋಣರು ಸಾವನ್ನಪ್ಪುತ್ತಾರೆ. ಅಶ್ವತ್ಥಾಮ ತಾನು ಯುದ್ಧ ಮಾಡುತ್ತೇನೆ ಎಂದಾಗ ದುರ್ಯೋಧನ ಅದಕ್ಕೆ ಒಪ್ಪದೆ ಕರ್ಣನಿಗೆ ಪಟ್ಟ ಕಟ್ಟುತ್ತಾನೆ. ಹದಿನಾಲ್ಕು ಲೋಕ ಸಿಗುವುದಾದರೂ ನಿನ್ನ ಸಹಾಯ ಬೇಡವೆಂದು ಅಶ್ವತ್ಥಾಮನಿಗೆ ಹೇಳುತ್ತಾನೆ. ಕರ್ಣ ದುರ್ಯೋಧನನನ್ನು ಗೆಲ್ಲಿಸುವ ಆಲೋಚನೆಯಲ್ಲಿಯೇ ಯುದ್ಧ ಮಾಡುತ್ತಾನೆ. ಕೃಷ್ಣ ಅರ್ಜುನನಿಗೆ ಯುದ್ಧದ ಭೀಕರತೆಯನ್ನು ತಿಳಿಸಿ ಸರಿಯಾಗಿ ಸಿದ್ಧನಾಗಲು ಹೇಳುತ್ತಾನೆ. ಕರ್ಣನ ಕಾಳಗ ಘಟೋತ್ಕಚನಿಂದ ನಡೆದು ಅವನೂ ಕರ್ಣನಿಂದ ಹತನಾಗುತ್ತಾನೆ. ಮಗನ ಸಾವಿನಿಂದ ನೊಂದ ಭೀಮ ದುಶ್ಯಾಸನನನ್ನು ಎದುರಿಸಲು ಸಿದ್ಧನಾಗುತ್ತಾನೆ. ಇತ್ತ ಕರ್ಣ ಸರಿಯಾದ ಸಾರಥಿ ಇಲ್ಲವೆಂದು ಹೇಳಿದಾಗ ದುರ್ಯೋಧನ ಕರ್ಣನ ಆಶಯದಂತೆ ಶಲ್ಯನನ್ನ ಸಾರಥಿಯಾಗಲು ಒಪ್ಪಿಸುತ್ತಾನೆ. ಭೀಮ ದುಶ್ಯಾಸನನನ್ನು ಕೊಂದು ದ್ರೌಪದಿಯ ಕರೆಸಿ ಅವನ ರಕ್ತದಿಂದ ಅವಳ ಮುಡಿಯನ್ನು ಕಟ್ಟಿ ತನ್ನ ಪ್ರತಿಜ್ಞೆಯನ್ನು ನೆರವೇರಿಸಿಕೊಳ್ಳುತ್ತಾನೆ. ಭೀಮನ ಸಾಹಸದಿಂದ ದ್ರೌಪದಿ ಸಂತಸ ಪಡುತ್ತಾಳೆ. ದುಶ್ಯಾಸನನ ಸಾವಿನಿಂದ ಕರ್ಣ ಕೊರಗಿ ಈ ದಿನ ಕೌರವನಿಗೆ ಸಂತೋಷವಾಗುವಂತೆ ಯುದ್ಧ ಮಾಡಬೇಕೆಂದು ಹೊರಡುತ್ತಾನೆ. ಅರ್ಜುನನಿಗೆ ಕರ್ಣನ ಮೇಲೆ ಮಮತೆ ಉಂಟಾದಾಗ ಕೃಷ್ಣ ಅದನ್ನು ಪರಿಹರಿಸುತ್ತಾನೆ. ಸರ್ಪಾಸ್ತ್ರ ಸರಿಯಾಗಿ ಗುರಿಯಿಲ್ಲದೆ ಹಿಂದಿರುಗಿ ಬಂದಾಗ ಶಲ್ಯ ತನ್ನ ಮಾತನ್ನ ಕೇಳದ ಕರ್ಣನ ಮೇಲೆ ಕೋಪಗೊಂಡು ರಥವನ್ನು ಹೂಳುವಂತೆ ತುಳಿದು ಹೊರಡುತ್ತಾನೆ. ಕರ್ಣ ಗಾಳಿಯನ್ನು ಸರಿಪಡಿಸಬೇಕಾದರೆ ಕೃಷ್ಣ ಬ್ರಾಹ್ಮಣ ವೇಷದಲ್ಲಿ ತಾನೇ ಹೋಗಿ ಅಮೃತ ಕಲಶದಿಂದ ಕುಂಡಲವನ್ನು ದಾನ ಪಡೆಯುತ್ತಾನೆ. ಅರ್ಜುನನಿಂದ ಕರ್ಣನ ಸಂಹಾರವಾಗಿ ಪಾಂಡವರಿಗೂ ಅವನಾರೆಂದು ತಿಳಿಯುತ್ತದೆ. ಇದರೊಂದಿಗೆ ಈ ಪಠ್ಯಭಾಗ ಕೊನೆಗೊಳ್ಳುತ್ತದೆ. ಇದರ ಕನ್ನಡ ವಿವರಣೆ ಅಥವಾ ಸಾರಾಂಶ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.